ಸಿಹಿ ಕುಂಬಳಕಾಯಿನ ನಾನು ಚೆನ್ನಾಗಿ ಬೇಯಿಸ್ಕೊಂಡು ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಆ ಮ್ಯಾಶ್ ಮಾಡ್ಕೊಂಡಿರೋದಕ್ಕೆ ನಾನಿಲ್ಲಿ ಬೆಲ್ಲನ ಹಾಕ್ತಾ ಇದ್ದೀನಿ. ಸ್ವೀಟ್ ನೋಡ್ಕೊಂಡ್ಬಿಟ್ಟು ಆಮೇಲೆ ಹಾಕೋಣ. ಹಾಗೆ ಇನ್ನೊಂದು ಕಡೆ ಪಾನಕಕ್ಕೆ ಕೂಡ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೂ ಬೆಲ್ಲ ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಬ್ಲೆಂಡರ್ ಜಾರ್ಗೆ 7ರಿಂದ 8 ಬಾದಾಮಿ ಗೋಡಂಬಿನ ನೆನೆಸಿಟ್ಟಿದ್ದೀನಿ ನಾನು. ಈ ಗೋಡಂಬಿನ ನಾನು ಹಾಕ್ತಾ ಇದ್ದೀನಿ ಬ್ಲೆಂಡರ್ ಜಾರ್ಗೆ. ಸ್ವಲ್ಪ ಕಾಯಿ ಹಾಕ್ತೀನಿ, ಕಾಯಿ ತುರಿ. ಹಾಗೆ ಈ ಕಡೆ ಗೋಡಂಬಿ ಮತ್ತು ಬಾದಾಮಿನ ತುಪ್ಪದಲ್ಲಿ ಹುರ್ಕೊಂಬಿಡೋಣ. ಇದನ್ನ ಆ್ಯಕ್ಚುಲಿ ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗನ ಹಾಕಬೇಕಿತ್ತು, ನಾನು ಹಾಕಿಲ್ಲ. ಈಗ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಹಾಕ್ಬಿಡ್ತೀನಿ. ಒಂದು 2 ಏಲಕ್ಕಿ, ಸ್ವಲ್ಪ ಚಕ್ಕೆ, ಒಂದು ಸ್ವಲ್ಪ ಲವಂಗ ತುಪ್ಪದಲ್ಲಿ ಇವಾಗ ಹಾಕ್ಬಿಡ್ತೀನಿ. ಬೇಕಾದರೆ ಇದು ಫುಲ್ಲು ತಣ್ಣಗಾದ್ಮೇಲೆ ನೀವು ಇದಕ್ಕೆ ಹಾಲು ಹಾಕೋಬೋದು. ಬೆಲ್ಲ ಹಾಕಿರೋದ್ರಿಂದ ಕಲರ್ ಬ್ರೌನ್ ಆಗೇ ಆಗತ್ತೆ. ಸಕ್ಕರೆ ತಿನ್ನೋರು ಸಕ್ಕರೆ ಹಾಕೋಬೋದು, ಆದರೆ ಬೇಡ ಅನ್ನೋದೇ ನನ್ನ ಸಜೆಷನ್. ತುಪ್ಪನೂ ಹಾಕ್ತೀನಿ, ಆಮೇಲೆ ಹಾಕ್ತೀನಿ. ಗೋಡಂಬಿ ಮತ್ತು ಬಾದಾಮಿನ ಹುರ್ಕೊಂಡ್ಬಿಟ್ಟು ಆಮೇಲೆ ಹಾಕ್ತೀನಿ. ಇದರಲ್ಲಿ ಹಲ್ವಾ ಮಾಡಿ ತೋರಿಸಿದ್ದೀನಿ ನಾನು, ಸೂಪ್ ಮಾಡಿ ತೋರಿಸಿದ್ದೀನಿ ಪ್ರೀವಿಯಸ್ಲಿ. ಯಾರೆಲ್ಲ ನೋಡಿಲ್ಲ ನೋಡಿ vlogನ. ಆಗ ಬೇಗ ಪಾನಕಕ್ಕೆ ನೆನೆಸಿದ್ದೀನಿ. ಪಾನಕ ಕೋಸಂಬರಿ ಆದರೆ ನೈವೇದ್ಯ ಮಾಡಿಬಿಡ್ಬೋದು. ಅಲ್ಲಿಗೆ ನಂದು ಎಲ್ಲ ಕೆಲಸ ಮುಗ್ದಂಗಾಯ್ತು. ಕಲ್ಚಟ್ಟಿ ಬಗ್ಗೆ ನಾನು ಒಂದೆರಡು ಮಾತು ಹೇಳಬೇಕು. ನಾವು ತಂದ ತಕ್ಷಣ ಕಲ್ಚಟ್ಟಿನ ಬಳಸೋಕ್ಕಾಗಲ್ಲ ನೋಡಿ, ಇನ್ನೂ ಬಾಯ್ಲ್ ಆಗ್ತಾ ಇದೆ. ರಸಮ್ ಏನಾದರೂ ಮಾಡಿದ್ರೆ ಇದರಲ್ಲಿ ನೀವು ಒಂದು 10 ಗಂಟೆಗೆ ಮಾಡಿದ್ರೆ ಮಧ್ಯಾಹ್ನ ತನಕನೂ ಬಿಸಿಯಾಗೇ ಇರುತ್ತೆ. ಹಾಗೆ ಇವತ್ತು ನಾನು ಸ್ವೀಟ್ ಮಾಡಿದ್ದೀನಿ ಇದರಲ್ಲಿ. ಏನಂದರೆ ಇದರಲ್ಲಿ ಒಂದು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ, ಹಾಗೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನ ನಾವು ತಂದ ತಕ್ಷಣ ಬಳಸೋ ಹಾಗಿಲ್ಲ. ಇದಕ್ಕೆ ಹೊರಗಡೆ ಒಳಗಡೆ ಎರಡೂ ಕಡೆನೂ ಎಣ್ಣೆ ಹಚ್ಬಿಟ್ಟು ನಾವು ಅಡುಗೆಗೆ ಬಳಸುವಂಥ ಎಣ್ಣೆನ ಹಚ್ಚಿ ಒಂದು ರಾತ್ರಿ ಬಿಟ್ಟರೆ ಸಾಕು. ನೆಕ್ಸ್ಟ್ ದಿನ ಅದನ್ನು ಬಿಸಿನೀರಲ್ಲಿ clean ಮಾಡಿ, ಯಾವುದೇ ರೀತಿ ಗುಂಜು ಎಲ್ಲ ಹಾಕಿ ಚೆನ್ನಾಗಿ ಉಜ್ಜೋದು ಎಲ್ಲ ಮಾಡೋದು ಬೇಡ. ಖಾಲಿ ಮಣ್ಣಿಂದಾಗ್ಲಿ ಕಲ್ಲಿಂದಾಗ್ಲಿ ನಾನು ಹೇಳೋದಿಷ್ಟೇ, ಖಾಲಿ ಪಾತ್ರೆನ ಗ್ಯಾಸ್ ಮೇಲಿಟ್ಟು ಗ್ಯಾಸ್ ಸ್ಟೋವ್ ಆನ್ ಮಾಡಿಬಿಡಿ. ಆ ಫ್ಲೇಮಿಗೆ ಅದು ಫಟ್ ಅಂತ ಸಿಡಿದೋಗೋ ಚಾನ್ಸಸ್ ಇರುತ್ತೆ. ಖಾಲಿ ಪಾತ್ರೆನ ಯಾವತ್ತೂ ಇಡಬಾರ್ದು ಗ್ಯಾಸ್ ಮೇಲೆ. ಮೊದಲನೇ ಸಾರಿ ಕುಕ್ ಮಾಡುವಾಗ ಅದ್ರಲ್ಲಿ ನೀರು ಅಥವಾ ಲಿಕ್ವಿಡ್ ಇರುವಂಥದ್ದು ಏನಾದ್ರೂ ಕುಕ್ ಮಾಡಿ. ಹಾಗೆ ಇದರಲ್ಲೆಲ್ಲ ಒಗ್ಗರಣೆ ಹಾಕಕ್ ಬರಲ್ಲ, ನೆನ್ಪಿಟ್ಕೊಳ್ಳಿ. ಇದರಲ್ಲಿ ನಾವು ಒಗ್ಗರಣೆ ಹಾಕಕ್ ಬರಲ್ಲ. ಒಗ್ಗರಣೆ ಹಾಕ್ಬಿಟ್ಟು ಇದಕ್ಕೆ ನಾವು ಆ್ಯಡ್ ಮಾಡಬೇಕು ರಸಂ ಮಾತ್ರ.
ಆಸಮ್ ಆಗಿರುತ್ತೆ ಇದ್ರಲ್ಲಿ ರಸ. ಹಾಗೆ ಇದನ್ನ ಅಡುಗೆ ಮಾಡಿದ್ಮೇಲೆ ಈ ಪಾತ್ರೆ ಎತ್ಕೊಂಡೋಗಿ ಬಿಸಿ ಇದನ್ನ ಡೈನಿಂಗ್ ಟೇಬಲ್ ಮೇಲೋ ಗ್ಯಾಸ್ ಸ್ಲ್ಯಾಬ್ ಮೇಲೋ ಡೈರೆಕ್ಟಾಗಿ ಇಡಬೇಡಿ, ತುಂಬಾ ಬಿಸಿ ಇರುತ್ತೆ ಇದು. ಹಾಗೆ ಬಿಸಿ ಪಾತ್ರೆ ತಗೊಂಡೋಗಿ ಸಿಂಕಲ್ಲಿ ಇಟ್ಬಿಟ್ಟು ತಣ್ಣೀರ್ ಬಿಡೋದು, ಒಂದೇ ಸರಿ ಟೆಂಪ್ರೇಚರ್ ಚೇಂಜ್ ಆಗಿ ಪಟ್ ಅಂತ ಸಿಡಿಯೋ ಚಾನ್ಸಸ್ ಇರುತ್ತೆ. ಹಾಗೆ ತೊಳೆಯೋದು ಆ ಥರ ಎಲ್ಲ ಮಾಡಬೇಡಿ, ತಣ್ಣಗಾದ್ಮೇಲೆ ತೊಳಿರಿ. ಇದಕ್ಕೆಲ್ಲ ಸ್ಟೀಲ್ದು ಬಳಸಬಾರ್ದು, ಯಾಕಂದ್ರೆ ಇದು ಕಲ್ಲಿಂದು, ಅಂದ್ರೆ ಕಲ್ಲಲ್ಲ ಇದು, ಬಳಪದ ಕಲ್ಲು ಅಂತೀವಲ್ಲ ಅದ್ರದ್ದು. ನಾವು ಸ್ಟೀಲ್ ಯೂಸ್ ಮಾಡಿದಾಗ ಸ್ಕ್ರಾಚಸ್ ಬರುತ್ತೆ, ಆವಾಗ ಅದರಲ್ಲಿರೋ ಅಂಶಗಳು ನಮ್ಮ ಊಟದಲ್ಲಿ ಸೇರ್ಕೊಳ್ಳುತ್ತೆ. ಹಾಗಾಗಿ ನಾವು ಸ್ಟೀಲ್ದು ಚಮಚಗಳನ್ನ ಬಳಸಬಾರ್ದು. ಸೊ ಇದಿಷ್ಟು ಈ ಕಲ್ಚಟ್ಟಿಯ ಒಂದು ವಿಶೇಷತೆಗಳು. ಆಸಮ್ ಆಗಿ ನಮ್ಮ ಪಾಯಸ ರೆಡಿ ಆಗಿದೆ. ದೇವ್ರಿಗೆ ನೈವೇದ್ಯ ಮಾಡೋಣ. ಅದಕ್ಕೆ ಮುಂಚೆ ಇಲ್ಲಿ ಬೆಲ್ಲ ನೆನೆಸಿಟ್ಟಿದ್ದೀನಿ, ಪಾನಕ ರೆಡಿ ಮಾಡ್ಕೋಬೇಕು, ಕೋಸಂಬರಿ ರೆಡಿ ಮಾಡ್ಕೋಬೇಕು. ಆ ನಂತರ ಸಿಗ್ತೀನಿ ನಾನು.
ಶ್ರೀರಾಮ ರಾಮ ಜಯ ರಾಮ ಜಯ ಜಯ ಸಾಯಿ ರಾಮ. ರಾಮ ಜಯ ರಾಮ ಜಯ ಜಯ ಆತ್ಮ ರಾಮಾನಂದ ರಮಣ, ಆತ್ಮ ರಾಮಾನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವಭಯಹರಣ ವಂದಿತ ಚರಣ, ಭವಭಯಹರಣ ವಂದಿತ ಚರಣ, ರಘುಕುಲಭೂಷಣ ರಾಜೀವಲೋಚನ, ರಘುಕುಲಭೂಷಣ ರಾಜೀವಲೋಚನ, ಆತ್ಮ ರಾಮ ಆನಂದ ರಮಣ.
ಇವತ್ತು ಒಂದು ರೀತಿಯ ಹಬ್ಬನೇ ಸರಿ. ನಾನು ಕಮಲಾ ಅವರು ಕಳಿಸಿದ ಈ ಸ್ಟೆನ್ಸಿಲ್ಸ್, ಅಯೋಧ್ಯೆಯ ಒಂದು ಚಿತ್ರಣ, ಇದನ್ನೇ ಬಿಡಿಸ್ಬಿಟ್ಟು ಉತ್ತರಕ್ಕೆ ನಿಂತು ಪೂಜೆ ಮಾಡಿದ್ದೀನಿ. ಕಾರಣ ನಮ್ಮ ಉತ್ತರಕ್ಕೆ ಇರೋದು ಅಯೋಧ್ಯೆ. ಹಾಗೆ ಆ ರಾಮನಿಗೆ ಎರಡು ದೀಪನ ಹಚ್ಚಿಟ್ಟು ಇವತ್ತು ನೈವೇದ್ಯಕ್ಕೆ ಕೋಸಂಬರಿ, ಬೂಂದಿ ಉಂಡೆ, ಬೆಲ್ಲದ ಬೂಂದಿ ಉಂಡೆ, ಹಾಗೆ ಸಿಹಿ ಕುಂಬಳಕಾಯಿ ಪಾಯಸ, ಪಾನಕ, ಕೋಸಂಬರಿ ಪಾನಕ ಅಂತೂ ಕಂಪಲ್ಸರಿ ಅಲ್ವಾ? ಸೊ ಅದ್ರ ಜೊತೆಗೆ ಸಿಹಿ ಕೂಡ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಈ vlog ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಕಂಪ್ಲೀಟಾಗಿ ನೋಡಿ.
ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮೂರಿನ ಪುಷ್ಕರಣಿ. ಸುಮಾರು ಸಲ ಸುಮಾರು ವೀಡಿಯೋಗಳಲ್ಲಿ ನೀವು ನೋಡಿರ್ತೀರ. ಹಾಗೆ ಗೂಗಲಲ್ಲಿ ಹೋಗ್ಬಿಟ್ಟು ಸಂತೆಬೆನ್ನೂರಿನ ಪುಷ್ಕರಣಿ ಅಂತ ಹೊಡೆದ್ರೆ ಸಾಕು. ಯಾಕೆ ಗೊತ್ತಾ? ಐತಿಹಾಸಿಕ ಸ್ಥಳ ಇದು. ನಮ್ಮ ನ್ಯಾಷನಲ್ ಹೆರಿಟೇಜ್ ಕೆಳಗಡೆ ಬರುತ್ತೆ ಇದು. ಆ ಪುಷ್ಕರಣಿಯ ಎದುರುಗಡೆ ಅಂದರೆ ಆಪೋಸಿಟಲ್ಲೇ ಇರೋದೇ ರಾಮ ಮಂದಿರ. ಈ ರಾಮ ಮಂದಿರ ನೆನ್ನೆ ಮೊನ್ನೆಯದಲ್ಲ, ಯಾರೋ ತಂದು ಕಟ್ಸಿದ್ದಲ್ಲ. ತುಂಬ ಇತಿಹಾಸ ಇರೋ, ಸಾವಿರಾರು ವರ್ಷ ಒಂದು ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ. ಕಲ್ಲಿನಲ್ಲೇ ಕಟ್ಟಿದ್ದಾರೆ. ಎಷ್ಟು ಎತ್ತರವಾಗಿದೆ ದೇವಸ್ಥಾನ ಅಂತಂದರೆ ಒಳಗಡೆ ಯಾವ ಬೇಸಿಗೆಯಲ್ಲೂ ಕೂಡ ಚೂರು ನಮಗೆ ತಾಪಮಾನ ಅನಿಸಲ್ಲ, ಒಳಗಡೆ ಅಷ್ಟು ತಣ್ಣಗಿದೆ. ನೋಡಿ, ಎಲ್ಲ ಶಾಮಿಯಾನ ಹಾಕ್ಸ್ಬಿಟ್ಟು ಎಲ್ಲ ಅಡುಗೆ ನಡೀತಾ ಇದೆ. ಇದು ಬೆಳಗಿನ ಒಂದು ವ್ಯೂ ನಿಮ್ಗೆ ತೋರಿಸ್ತಾ ಇರೋದು. ಎಲ್ಲ ಅಡುಗೆ ಮಾಡ್ತಾ ಇದ್ದಾರೆ. ಹಾಗೆ ಅಲ್ಲಿ ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಸ್ನ ನೀವು ಅಬ್ಸರ್ವ್ ಮಾಡಿದ್ರಿ. ಕಾನ್ಸ್ಟೇಬಲ್ಸು ಒಟ್ಟು ಏನು ಗೊತ್ತಿಲ್ಲ ನನಗೆ, ಪೊಲೀಸ್ನ ನೀವು ನೋಡ್ತಾ ಇದ್ದೀರಾ. ಇದು ವಿಪರ್ಯಾಸ. ಇದು ಸ್ವಲ್ಪ ಬೇಜಾರಾಗುತ್ತೆ. ಕಾರಣ ಪಾಪ ಅವರು ಭಕ್ತರ ರೀತಿ ಬಂದು ದರ್ಶನ ಮಾಡೋದಕ್ಕೂ ಕುತ್ಕೊಂಡು ಕಾಯೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಯಾಕೆ ಧಾರ್ಮಿಕ ಸ್ಥಳಗಳಲ್ಲಿ ಪೊಲೀಸ್ ಬರೋ ಅವಶ್ಯಕತೆ ಇದೆಯಾ ಅಂತ ಅನ್ಸಿದ್ರೆ ಇದು ನಾವೇ ಮಾಡ್ಕೊಂಡಿರೋದು. ಹಿಂದೊಮ್ಮೆ ಗಲಭೆಗಳು ಎಲ್ಲ ನಡೆದಾಗ ಸೊ ಇದು ಮತ್ತೆ ರಿಪೀಟ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಈ ರೀತಿ ಎಲ್ಲ ಕಡೆ ಸೆಕ್ಯೂರಿಟಿ ಇದೆ. ಬೇಜಾರು ಅನಿಸುತ್ತೆ. ಅಂದರೆ ಕಾಯ್ಕೊಂಡಿದ್ದು ನಮ್ಮನ್ನು, ನಮಗೆ ಒಂದು ಪೀಸ್ ಕಾಪಾಡಬೇಕಾ ಅಥವಾ ಶಾಂತಿ ಕಾಪಾಡೋಕ್ಕೆ ಪೊಲೀಸೇ ಬರಬೇಕಾ ಅನ್ನೋದೊಂದು ವಿಪರ್ಯಾಸ. ಇವರೆಲ್ಲ ನಮ್ಮ ಊರಿನ ಮುಖಂಡರು. ಹಾಗೆ ನಮ್ಮ ಅಣ್ಣ ಕೂಡ ಇದ್ದಾನೆ ಇಲ್ಲಿ, ನಮ್ಮ ದೊಡ್ಡಮ್ಮನ ಮಗ ಮಧ್ಯದಲ್ಲಿ ಕೂತಿರೋದು. ಇದು ಉತ್ಸವ ಮೂರ್ತಿ. ಉತ್ಸವ ಮೂರ್ತಿನ ಆಚೆ ದೇವಸ್ಥಾನದಿಂದ ಆಚೆ ಇಟ್ಬಿಟ್ಟು ಅಲ್ಲಿ ಅಂದರೆ ದರ್ಶನಕ್ಕೆ ತುಂಬ ಕ್ರೌಡ್ ಆಗುತ್ತಲ್ವ ಒಳಗಡೆ, ಆಚೆ ಇಟ್ಟು ಇಲ್ಲೂ ಕೂಡ ದರ್ಶನ ಮಾಡೋ ರೀತಿ ವ್ಯವಸ್ಥೆ ಮಾಡಿದರು. ನಿಜ ಹೇಳ್ತೀನಿ, ಅದೊಂದು ಶುಭ ಮುಹೂರ್ತನ ಹುಡುಕಿದ್ದು ರಾಮನ ಪ್ರತಿಷ್ಠಾಪನೆಗೆ. ಎಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆಗೋಸ್ಕರ ಒಂದು ಶುಭ ಮುಹೂರ್ತನ ಹುಡುಕಿದ್ರು. ಅದು ಮತ್ತೆ ಎಷ್ಟೋ ವರ್ಷಗಳ ಆದ ನಂತರ ಮತ್ತೆ ಆ ಶುಭಗಳಿಗೆ ಬರೋದಂತೆ.
ಅಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ ಅನ್ನೋ ಒಂದು ಕಾರಣಕ್ಕೆ ರಾಮನ ದೇವಸ್ಥಾನ ಅಂತಲ್ಲ, ಇಡೀ ನಮ್ಮ ದೇಶದಲ್ಲಿ ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಎಲ್ಲೆಲ್ಲಿ ರಾಮ ಇದ್ದಾನೆ, ಎಲ್ಲೆಲ್ಲಿ ರಾಮ ಇಲ್ಲ, ಎಲ್ಲ ದೇವಸ್ಥಾನದಲ್ಲೂ ಅವತ್ತು ಪೂಜೆ ನಡೆದಿದೆ. ಎಲ್ಲ ದೇವಸ್ಥಾನದಲ್ಲೂ ಜನ ಸೇರಿದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ, ಹವನ, ಹೋಮ, ಭಜನೆಗಳು ನಡೆದಿದೆ. ನಿಜ ಖುಷಿಯಾಗುತ್ತೆ. ನಾನು ಇದನ್ನೇ ಹೇಳೋದು, ಈ ಯೂನಿಟಿ ಇದೆಲ್ಲ ಯಾವಾಗಲೂ ಇರಬೇಕು. ಯಾರೋ ನಮಗೆ ಮುಖಂಡರು ಕರೆ ಕೊಟ್ಟು ಹಿಂಗೆ ಮಾಡಿ ಹಂಗೆ ಮಾಡಿ ಅಂದಾಗ ಮಾಡೋದಲ್ಲ. ಪ್ರತಿನಿತ್ಯ ನಮ್ಮಲ್ಲಿ ಒಗ್ಗಟ್ಟು, ಪ್ರತಿನಿತ್ಯ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಇದ್ದರೆ ಯಾಕೆ ಮೂರನೇ ವ್ಯಕ್ತಿ ನಮ್ಮ ಮಧ್ಯೆ ಬರ್ತಾರೆ ಅಂದರೆ ಗಲಾಟೆ ಗಲಭೆಗಳು ಯಾಕಾಗತ್ತೆ? ಇದು ರೂಢಿ ಆಗಿಬಿಡುತ್ತೆ. ಪ್ರತಿಯೊಂದು ಹಬ್ಬಕ್ಕೂ ಒಂದು ಕಡೆ ಸೇರ್ತಾ ಇದ್ದೀವಿ ಅಂದ ತಕ್ಷಣ ಏನಾಗುತ್ತೆ, ನಮ್ಗೆ ಅಭ್ಯಾಸ ಆಗೋಗುತ್ತೆ. ನೆಕ್ಸ್ಟ್ ಈ ಹಬ್ಬ ಬಂದರೆ ಎಲ್ಲರೂ ಅಲ್ಲಿಗೆ ಹೋಗಬೇಕು, ಶುಭ ಕೋರಬೇಕು, ಸಿಹಿ ಹಂಚಬೇಕು, ಬರಬೇಕು ಅನ್ನೋದು ಒಂದು ರೂಢಿ ಆಗುತ್ತೆ. ಈಗ ಆ ಅಭ್ಯಾಸನೇ ಇಲ್ಲ. ಈಗ ಏನಾಗಿದೆ, ನಮ್ಮ ನಮ್ಮ ಮನೆಗಳಲ್ಲಿ ಹಬ್ಬ ಮಾಡ್ಕೊಳ್ಳೋದು, ನಾವು ಊಟ ಮಾಡೋದು, ಬಾಗ್ಲಾಕೊಳ್ಳೋದು, ಇದಿಷ್ಟು ಈ ರೀತಿಯಲ್ಲಿ ನಾವು ಹಬ್ಬ ಮಾಡ್ತಾಯಿದ್ದೀವಿ. ನಮ್ಮಲ್ಲಿ ಒಂದು ಮಾಸ್ ಗ್ಯಾದರಿಂಗ್ ಇಲ್ಲ, ಒಗ್ಗಟ್ಟಿಲ್ಲ. ಈ ಭಜನಾ ಮಂಡಳಿಯ ಬಗ್ಗೆ ಒಂದು ವಿಶೇಷತೆಯನ್ನು ನಾನು ಹೇಳಲೇಬೇಕು. ಏನಂದರೆ, ಬರೀ ಶುಭ ಕಾರ್ಯಗಳಿಗಲ್ಲ, ಸಾವಿರುವ ಮನೆಯಲ್ಲಿ ಯಾರೂ ಕರೆಯೋದೇ ಬೇಡ, ಇವರೇ ಹೋಗ್ಬಿಟ್ಟು ಒಂದು ಸೇವೆ ಅಂಥೇಳಿ. ಈಗಿನ ಕಾಲದಲ್ಲಂತೂ ರಾತ್ರಿ ಪೂರ್ತಿ ಯಾರು ಎಚ್ಚರನೂ ಇರಲ್ಲ. ನಮ್ಮಲ್ಲೆಲ್ಲ ಹೇಗೆ ಅಂದರೆ ರಾತ್ರಿ ಪೂರ್ತಿ ಜಾಗರಣೆ ಮಾಡಬೇಕಂತಿರುತ್ತೆ. ಆಗ ಈ ಭಜನಾ ಮಂಡಳಿಯವರು ಅಲ್ಲೋಗಿ ಕೂತ್ಕೊಂಡು ಭಜನೆನ ಮಾಡ್ತಾರೆ. ಬೆಳಗಿನ ಜಾವದವರೆಗೂ ಭಜನೆ ಮಾಡಿ ಇದ್ದು ಬರ್ತಾರೆ. ಒಂದು ರೀತಿ ಸೇವೆನೇ ಅಲ್ವಾ?
ಶ್ರೀರಾಮ ಜಯ ರಾಮ, ಶ್ರೀರಾಮ ಜಯ ರಾಮ, ಜಯ ಜಯ ರಾಮ, ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಜಯ ಜಯ ರಾಮ, ಶ್ರೀರಾಮ ಜಯ ರಾಮ, ಜಯ ಜಯ ರಾಮ.
ಇದರಲ್ಲಿರೋ ಪ್ರತಿಯೊಬ್ಬರು ಕೆಲಸಗಳನ್ನು ಮಾಡ್ಕೊಂಡಿರೋರು. ಆದರೂ ಯಾರಾದರೂ ಕರೆದಾಗ ಈ ರೀತಿ ಕಾರ್ಯಗಳಿದ್ದಾಗ ಕೆಲಸದನ್ನು ಬಿಡುವು ಮಾಡಿಕೊಂಡು ಬಂದು ಕಾರ್ಯಗಳನ್ನು ನಡೆಸ್ಕೊಡ್ತಾರೆ. ನಿಜವಾಗ್ಲೂ ಇವ್ರಿಗೊಂದು ನಮಸ್ಕಾರ ತಿಳಿಸ್ಲೇಬೇಕು. ಹಾಗೆ ನಿಮಗೆ ಯಾರಿಗಾದರೂ ಇವರ ಅವಶ್ಯಕತೆ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಚೆಕ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ.
ಶ್ರೀ ಮಾರುತಿ ಭಜನಾ ಸಂಘ, ಚಿಕ್ಕಕೋಗಲೂರು, ಚನ್ನಗಿರಿ ತಾಲೂಕು, ನಾವು ದಾವಣಗೆರೆ ಜಿಲ್ಲೆ. ಸುಮಾರು ಈಗೊಂದು ಹಿರಿಯರ ಕಾಲದಿಂದಲೂ ಸುಮಾರು ಒಂದು 30, 35, 40 ವರ್ಷದಿಂದಲೂ ಇದು ಮಾಡ್ಕೊಂಬರ್ತಾಯಿದ್ರು ಅವರು. ಅವ್ರನ್ನ ಅನುಸರಿಸ್ಬಿಟ್ಟು ಇವತ್ತಿನ ದಿವಸ ಎಲ್ಲ ಈಗಿನ ಯುವಕರು ಅಂದರೆ ಈಗ ಮಧ್ಯದವ್ರು ಅಂದ್ಕೋಬೇಕು. ಬಹುಶಃ ಈಗಿನ ಪೀಳಿಗೆ ಯಾರು ಬಹುಶಃ ಇದಕ್ಕೆ ಬರಲಿಕ್ಕಿಲ್ಲ, ಬಹುಶಃ ನಮಗೆ ಎಂಡ ಆಗ್ಬೋದು ನನಗೆ ಗೊತ್ತಿಲ್ಲ. ಹಾಗಾಗಿ ಇದನ್ನು ಎಲ್ಲರೂ ಕೂಲಿ ಕೆಲಸಗಾರರೇ. ಇವತ್ತು ಎಲ್ಲ ಬೆಳಿಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋಂಥವ್ರು. ಆದರೂ ಇದನ್ನು ರೂಢಿಸ್ಕೊಂಡು ಇದನ್ನು ಉಳಿಸ್ಕೊಂಡು ಹೋಗ್ಬೇಕು. ಹಳ್ಳಿಗೆ ಚಿಕ್ಕ ಹಳ್ಳಿ ಆದರೂ ಇದನ್ನು ರೂಢಿಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶದಿಂದ ಇದನ್ನು ರೂಢಿಸ್ಕೊಂಬಂದಿದ್ದಾರೆ. ಒಂದು ಈ ಭಾಗದಲ್ಲಿ ಸದ್ಯ ಉಳ್ಕೊಂಡ್ರೆ ನಾವೊಬ್ಬರೇ ಅಂದ್ಕೋಬೇಕು, ಎಲ್ಲ ಕಡೆನೂ ನಶಿಸೋಗ್ಬಿಟ್ಟಿದ್ದು. ಅಂಥದ್ರಲ್ಲಿ ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದಲೇ ಆ ಕೆಲಸ ಮಾಡ್ಕೊಳ್ಳೋದ್ರ ಜೊತೆಗೂ ಕೂಡ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ಸಭೆ ಸಮಾರಂಭಗಳಾಗಲಿ, ದೇವಸ್ಥಾನಗಳಲ್ಲಿ ಕಾರ್ಯಕ್ರಮಗಳಿರ್ಬೋದು, ಶಾಲಾ ವಾರ್ಷಿಕೋತ್ಸವ ದಿವಸ ಇರ್ಬೋದು, ಆಮೇಲೆ ಸಮಾರಾಧನೆ ಹಿಂದಿನ ದಿನ, ಆಮೇಲೆ ತೀರ್ಕೊಂಡು ಹೋಗಂತೂ ಕಂಪಲ್ಸರಿ ಎಲ್ಲವಕ್ಕೂ ನಾವು ಹೋಗ್ತೀವಿ. ಇಲ್ಲಿಂದ ದಾವಣಗೆರೆವರೆಗೂ, ಚನ್ನಗಿರಿ ತಗೊಳ್ಳೋದು, ಬಹುಶಃ ನಾವು ನಾಯಕನಹಟ್ಟಿ ಹೋಗ್ತಾ ಇದ್ದೀವಿ, ಆಮೇಲೆ ಬೆಲಗೂರಿಗೆ ಹೋಗಿದ್ವಿ, ಜಾತ್ರೆಗಳಲ್ಲೆಲ್ಲ ಭಾಗವಹಿಸೋದು, ಆಮೇಲೆ ಸ್ಪರ್ಧೆಗಳೆಲ್ಲ ಭಾಗವಹಿಸೋದಕ್ಕೂ ಹೋಗ್ತಾ ಇದ್ದಾರೆ. ನಮ್ಮ ತಂಡ ಹೋಗ್ತಾ ಇದ್ದಾವೆ, ಸುತ್ತೂರಿಗೆಲ್ಲ ಹೋಗಿದ್ದಾವೆ. ಹಾಗಾಗಿ ಹೆಚ್ಚಿನ ಒತ್ತನ್ನು ಇದಕ್ಕೆ ಕೊಡದಿರೋ ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶನ ಭಾಳ ಶ್ರಮಿಸ್ತಾ ಇದ್ದೀವಿ. ಹಾಗಾಗಿ ನಮ್ಮ ನೇತೃತ್ವದಾಗ ಇವತ್ತಿನ ದಿವಸ ಎಲ್ಲ ನಡೀತಾ ಇದ್ದಾವೆ. ಅದು ನಡ್ಕೊಂಡು ಹೋಗ್ಲಿ ಅನ್ನೋದು ನಮ್ಮ ಉದ್ದೇಶ. ಅದಕ್ಕೆ ಜನಗಳದ್ದು ಕೂಡ ಅಷ್ಟೇ ಕೂಡ ಅಪೇಕ್ಷೆ ಇದೆ. ಭಾಳ ಜನ ನಮ್ಮನ್ನು ಭಾಳಷ್ಟು ಕಡೆ ಕರೀತಾರೆ. ನಾವೇನು ದೊಡ್ಡ ಕಲಾವಿದ್ರೇನಲ್ಲ, ಆದರೂ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಏರಿಯಾದ ಒಂದು ಉಳ್ಕೊಳ್ಳಿ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ.
ಇದು ಮಧ್ಯಾಹ್ನ ಅನ್ನ ಸಂತರ್ಪಣೆಯ ಒಂದು ಕಿರುನೋಟ. ಮಧ್ಯಾಹ್ನಕ್ಕೆ ಪುಳಿಯೋಗರೆ, ಮೊಸರನ್ನ, ಮೈಸೂರು ಪಾಕ್ ಮಾಡಿಸಿದ್ರಂತೆ. ಹಾಗೆ ಕೋಸಂಬರಿ ಪಾನಕ ಅಂತೂ ಕಾಮನ್ ಫ್ಯಾಕ್ಟರು. ಎಲ್ಲ ನಮ್ಮ ಊರಿನ ತುಂಬ ಯುವಕರು ತುಂಬ ಚೆನ್ನಾಗಿ ಸೇರಿಕೊಂಡು ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ಬೆಳಗ್ಗೆಯಿಂದ ರಾತ್ರಿವರೆಗೂ ನಿಂತು ಪ್ರತಿಯೊಂದು ರೀತಿಯಲ್ಲೂ ಸೇವೆ ಸಲ್ಲಿಸಿದ್ದಾರೆ. ಎಲ್ರಿಗೂ ನಾನು vlog ಮೂಲಕನೇ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಜನ ಗೊತ್ತು, ಸುಮಾರು ಜನ ಗೊತ್ತಿಲ್ಲ, ಇದರಲ್ಲಿ ಪರಿಚಯ ಇಲ್ಲ. Thank you so much. ಹಾಗೆ ಎಷ್ಟೋ ಜನ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಯಾವ ಜಾತಿ ಭೇದ ಭಾವ ಇಲ್ಲದೆ ಇವತ್ತು ಈ ಒಂದು ಸಮಾರಂಭಗಳಲ್ಲಿ ಭಾಗಿಯಾಗಿರೋದು ವಿಶೇಷತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ದಿದ್ದು ಅಣ್ಣ ಹೇಗಿದ್ದಾರೆ, ಸರ್ ಹೇಗಿದ್ದಾರೆ, ಮೇಡಮ್ ಕೇಳಿ, ನಾವು ಕೇಳಿದ್ವಿ ಅಂತ ಹೇಳಿ ಹೇಗಿದ್ದೀರಾ ಅಂತ, ನೀವೇ ನೋಡಿ ಹೇಗಿದ್ದಾರೆ ಅಂತ. ಅದೇ ಕೈಯಲ್ಲಿ ಲಾಡು ಹಂಚ್ತಾ ಇದ್ದಾರೆ. ನಿಜವಾಗ್ಲೂ ನಾನಿದ್ರೆ ಆ ಕೈಯಲ್ಲಿ ಬಳಸೋಕ್ಕೆ ಬಿಡ್ತಾ ಇರಲಿಲ್ಲ. ಅವರೇ ಹಂಚಿದ್ದು, ಅದೇ ಕೈಯಲ್ಲಿ ಹಂಚಿರೋದು ನಾನು ಈಗ ವೀಡಿಯೋದಲ್ಲಿ ನೋಡ್ತಾ ಇದ್ದೀನಿ. ನಾನು ಹೋಗಿರಲಿಲ್ಲ ಆ ಟೈಮಲ್ಲಿ, ನಾನು ಆಮೇಲೆ ಹೋಗಿದ್ದು ದೇವಸ್ಥಾನಕ್ಕೆ. ಹೇಗಿದ್ದಾರೆ ಅಂತ ಕೇಳಿದವ್ರಿಗೆ, ಶುಭ ಕೋರ್ದವ್ರಿಗೆ, ಶುಭ ಹಾರೈಕೆ ಕಳಿಸ್ದವ್ರಿಗೆ ಆ್ಯಂಡ್ ಇಷ್ಟು ದಿವಸ ವೆಲ್ ವಿಷರ್ಸ್ಗೆ ವಿಶ್ ಮಾಡಿದವ್ರಿಗೆ thank you. ನಿಮ್ಮೆಲ್ಲರ ಆಶೀರ್ವಾದ ಆರೈಕೆಯಿಂದನೇ ಅವರು ಬೇಗ ಗುಣಮುಖರಾಗಿದ್ದಾರೆ. ಆಲ್ರೆಡಿ ನೋಡಿ ಇಷ್ಟು ಮೂಮೆಂಟ್ ಮಾಡ್ತಿದ್ದಾರೆ ಕೈಯಲ್ಲಿ, ರಾಡ್ ಇದ್ದರು ಸ್ಕ್ರೂ ಇದ್ದರು ಇಷ್ಟು ಮಾಡ್ತಿದ್ದಾರೆ. ಬಟ್ ರೆಸ್ಟ್ ಅಂತೂ ಕೂತು ಮಾಡಿಲ್ಲ. ತುಂಬ ಚೆನ್ನಾಗಾಯಿತು. ಅದೇ ಹೇಳ್ತಾ ಇದ್ದೆ, ಎಲ್ಲ ಜಾತಿ ಭೇದ ಇಲ್ಲದೆ ಎಲ್ಲರೂ ಸೇರಿಕೊಂಡು ತುಂಬ ಚೆನ್ನಾಗಿ ಹಬ್ಬ ಆಚರಣೆ ಮಾಡಿದ್ದಾರೆ. ಹಾಗೆ ಒಂದು ಮಗು ಕೂಡ ಅದೇ ಗಳಿಗೆಯಲ್ಲಿ, ರಾಮನ ಪ್ರತಿಷ್ಠಾಪನೆ ಗಳಿಗೆಯಲ್ಲಿ ಅಯೋಧ್ಯೆಯಲ್ಲಿ ಒಂದು ಮಗು ಹುಟ್ಟಿದೆ. ಅದು ಪೇಪರಲ್ಲೆಲ್ಲ ಬಂದಿದೆ, ನಿಮಗೆ ಗೊತ್ತಾಗಿರ್ಬೋದು. ಆ ಮುಸ್ಲಿಂ ತಾಯಿ ಮಗುಗೆ ರಾಮ್ ರಹೀಮ್ ಅಂತ ಹೆಸರಿಟ್ಟಿರೋದು ಕೂಡ ವಿಶೇಷತೆ. ಇದೇ ಬೇಕಾಗಿರೋದು. ನಮ್ಮ ದೇಶ ಸುಭಿಕ್ಷವಾಗಿ, ನಮ್ಮ ದೇಶ ಮುಂದುವರಿಬೇಕು, ಬೇರೆ ದೇಶಗಳ ರೀತಿ ನಮ್ಮ ದೇಶನೂ ಸೌಹಾರ್ದತೆಯಿಂದ ಬದುಕಬೇಕು ಅಂದರೆ ಜಾತಿ ಭೇದನ ಮೊದಲು ಬಿಡಬೇಕು. ನೋಡಿ, ನಮ್ಮ ಮನೆಗೆ ಬಂದಿದ್ನಲ್ಲ ಮುದ್ದು ರಾಮ, ಹಾಗೆ ತುಂಬ ಜನ ಮಕ್ಕಳಿಗೆ ಅವತ್ತು ಡ್ರೆಸ್ ಹಾಕಿದ್ರು, ಹಿಂದಿನ ದಿನವೇ ಹಾಕಿದ್ರು. ಇದು ನಮ್ಮ ಮನೆಯಲ್ಲಿ ಸಂಜೆ ದೀಪ ಹಚ್ಚಿ ನಾವು ಪೂಜೆ ಮಾಡಿದ್ದು. ಸಂಜೆ ಟೈಮಿಂದ ಒಂದು ಚಿಕ್ಕ ವ್ಯೂ ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಒಂದು 5 ದೀಪನಾದರೂ ಹಚ್ಚಿಡೋಕ್ಕೆ ಹೇಳಿದ್ರಂತೆ. ಸೊ ನಾನೊಂದು 5-6 ಹಚ್ಚಿದ್ದೀನಿ. ಹಾಗೆ ಖುಷಿಯಾಗಿದ್ದು ದಾರಿಯುದ್ದಕ್ಕೂ ಎಲ್ಲ ಮನೆ ಮುಂದೆನೂ ದೀಪಗಳನ್ನು ಹಚ್ಚಿದ್ರು. ಸಂಜೆ ದೇವಸ್ಥಾನಕ್ಕೆ ಹೋಗಿದ್ವಿ. ಮತ್ತೆ ಪಟಾಕಿ ಎಲ್ಲ ಹೊಡಿತಾ ಇದ್ದಾರೆ ನೋಡಿ, ಅಲ್ಲಿ ರಾಮ ಮಂದಿರ ಇರೋದು. ನಮ್ಮ ಊರಿನ ಒಂದು ನೋಟ ಇದು, ನಮ್ಮ ಮನೆಗೆ ಹತ್ತಿರದಲ್ಲೇ ಇರೋ ಸರ್ಕಲ್ ಇದು. ಸೊ ಸುಮಾರು ಮನೆಗಳ ಮುಂದೆ ದೀಪ ಹಚ್ಚಿದ್ರು. ಎಷ್ಟು ಚೆನ್ನಾಗಿ ಒಂದು ತಟ್ಟೆಯಲ್ಲಿ 5 ದೀಪಗಳನ್ನು ಇಟ್ಟಿದ್ರು ಕೆಲವೊಬ್ಬರು. ಅಲ್ಲೇ 5 ದೀಪನ ಸಾಲಾಗಿ ಜೋಡಿಸಿದ್ರು. ರಂಗೋಲಿ ಹಾಕಿಬಿಟ್ಟು ರಂಗೋಲಿ ಮೇಲೆ 5 ದೀಪನ ಇಟ್ಟಿದ್ರು. ಇದನ್ನೆಲ್ಲ ನೋಡುವಾಗ ಎಷ್ಟು ಬೇಗ ನಾವು ಅರ್ಥ ಮಾಡ್ಕೊಳ್ತೀವಿ, ಎಷ್ಟು ಬೇಗ ಸ್ಪಂದಿಸ್ತೀವಲ್ವ ನಾವು. ಇದೇ ರೀತಿ ಈ ಭಾವನೆಗಳು ಒಂದು ದಿನಕ್ಕೆ ಸೀಮಿತವಾಗೋದು ಬೇಡ. ಪ್ರತಿನಿತ್ಯನೂ ನಮ್ಮ ಮನಸ್ಸಲ್ಲಿ ಆ ರಾಮ ಹುಟ್ಟಲಿ, ಆ ರಾಮನ ಪ್ರತಿಷ್ಠಾಪನೆ ಆಗಲಿ, ಪ್ರತಿನಿತ್ಯ ರಾಮನಿಗೋಸ್ಕರ ನಮ್ಮ ಮನಸ್ಸು ಮಿಡೀಲಿ. ಏನಂದರೆ ಬಂಧು ಬಾಂಧವರ ರೀತಿ ಬದುಕೋಣ. ದೇಶನ ಮುಂದುವರಿಯೋಕ್ಕೆ ನಾವೇ ಅಡ್ಡಗಾಲ ಹಾಕೋದು ಬೇಡ, ನಾವು ಪ್ರೋತ್ಸಾಹ ಮಾಡೋಣ. ಎಲ್ಲ ಧರ್ಮದವ್ರಿಗೂ ಹೇಳ್ತಾ ಇದ್ದೀನಿ, ನಾವು ಪ್ರೋತ್ಸಾಹ ಮಾಡೋಣ. ಮುಂದೆ ಏನಿದ್ರು ನಮ್ಮ ಏಳಿಗೆಯ ಕಡೆಗೆ, ನಮ್ಮ ದೇಶ ಮುಂದುವರಿಯೋ ಕಡೆಗೆ ನಮ್ಮ ಗಮನ ಇರಲಿ. ನೋಡಿ, ಇದು ದೀಪಾವಳಿಗಿಂತ ಜೋರಾಗಿತ್ತು, ಹೌದಲ್ವಾ? ಎಲ್ಲರೂ ಊರಲ್ಲೂ ಅದೇ ರೀತಿ ಇತ್ತು ಅಂತ ಕೇಳಿ ತುಂಬ ಖುಷಿ ಆಯಿತು. ಸುಮಾರು ಜನ ಕಮೆಂಟ್ ಹಾಕಿದ್ರ, ನಮ್ಮ ಮನೆಯಲ್ಲೂ ನಾವು ಅದೇ ಗಳಿಗೆಯಲ್ಲಿ ಮಂಗಳಾರತಿ ಮಾಡಿ ನಾವು ಎಲ್ಲ ಸಿಹಿ ಮಾಡ್ಕೊಂಡು ತಿಂದ್ವಿ, ನಾವು ದೀಪ ಹಚ್ಚಿದ್ವಿ, ಆಚರಣೆ ಮಾಡಿದ್ವಿ ಅಂತ ಪ್ರತಿಯೊಬ್ಬರು ಕಮೆಂಟ್ ಹಾಕಿದ್ರ. ಅದು ನೋಡಿದಾಗ ಖುಷಿ ಆಗುತ್ತೆ.
Because ಹೀಗೆ ಮಾಡಿ ಹಾಗೆ ಮಾಡಿ ಅಂತ ನಮಗೆ ಸ್ಕೂಲಲ್ಲಿ ಟೀಚರ್ ಹೋಮ್ವರ್ಕ್ ಕೊಟ್ಟ ತಕ್ಷಣ ಕರೆಕ್ಟಾಗಿ ಮಾಡ್ಕೊಂಡು ಹೋಗಿ ತೋರಿಸ್ತಾ ಇದ್ವಿ. ಮಾಡದೇ ಇದ್ದರೆ ಪನಿಷ್ಮೆಂಟ್ ಇರ್ತಿತ್ತು ಅನ್ನೋ ಭಯ. ಬಟ್ ಈಗ ಮೋದಿಯವ್ರು ಕರೆ ಕೊಟ್ಟರು, ಆದರೆ ಪನಿಷ್ಮೆಂಟ್ ಏನಿಲ್ಲ, ನಾವು ಬಿಟ್ಟರು ಬಿಡ್ಬೋದಿತ್ತು. ಆದರೆ ನಮಗೊಂದು ಜವಾಬ್ದಾರಿ ಇದೆ ಅಲ್ವಾ, ಎಲ್ಲರೂ ಎಷ್ಟು ಚೆನ್ನಾಗಿ ಆ ಜವಾಬ್ದಾರಿನ ನಿಭಾಯಿಸಿದ್ದೀವಿ, ಅದೇ ಸಂತೋಷ. ರಾತ್ರಿ ಕೂಡ ಇಷ್ಟು ಜನ ಸೇರಿದರು. ರಾತ್ರಿ ಮತ್ತೆ ಕೋಸಂಬರಿ ಹಂಚಿದ್ರು, ಖಾರ ಮಂಡಕ್ಕಿ ಅಂದರೆ ಫಲಾಹಾರ ಅಂತ ಹೇಳ್ತೀವಿ, ಬೆಲ್ಲ ಎಲ್ಲ ಹಾಕ್ಬಿಟ್ಟು ಅದನ್ನು ಹಂಚ್ತಾಯಿದ್ರು. ಹಾಗೆ ಹೆಣ್ಮಕ್ಳೆಲ್ಲ ಕುತ್ಕೊಂಡು ದೀಪ, ನೂರಾರು ದೀಪ, ಸಾವಿರಾರು ದೀಪ ಇತ್ತು ಅಂತಲೇ ಹೇಳ್ಬೋದು, ಅಷ್ಟು ದೀಪಗಳನ್ನು ಹಚ್ಚಿದ್ರು. ನಮ್ಮ ಊರಿನ ಜನ ಪೂರ್ತಿ ಅಲ್ಲೇ ಇದ್ರೇನೋ ಅಂತ ಅನಿಸ್ತಾ ಇತ್ತು, ಅಷ್ಟು ಜನ ಗ್ಯಾದ್ರಿಂಗ್ ಇತ್ತು. ಅಷ್ಟು ಜನ ಸೇರಿಕೊಂಡು ಅಷ್ಟೆಲ್ಲ ಚೆನ್ನಾಗಿ ಆಚರಣೆ ಮಾಡಿದ್ದು ಒಂದು ಸಂತೋಷ. ನಮ್ಮ ಊರಿನವರೆಲ್ಲ ಊರಿನ ಮುಖಂಡರು ಇದ್ದು ನವಗ್ರಹ ಪೂಜೆ, ಹೋಮ ಹವನ ಎಲ್ಲ ನಡೀತು ನಮ್ಮ ದೇವಸ್ಥಾನದಲ್ಲಿ, ರಾಮ ಮಂದಿರದಲ್ಲಿ. ನಿಜವಾಗ್ಲೂ ಎಷ್ಟು ಎತ್ತರವಾಗಿದೆ ಅಂತಂದರೆ ನೋಡಿ, ಅದು ಮೋಸ್ಟ್ಲಿ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿಲ್ಲ ನಾನು, ನೆಕ್ಸ್ಟ್ ಯಾವಾಗಾದರೂ ಡೀಟೇಲಾಗಿ ತೋರಿಸ್ತೀನಿ. ಪೂಜೆ ತುಂಬ ಚೆನ್ನಾಗಾಗಿತ್ತು. ಈ ದೇವಸ್ಥಾನನ ಈಗ ಅನಿಸುತ್ತೆ ಇನ್ನೂ ಚೆನ್ನಾಗಿ ನಾವು ಇಟ್ಕೋಬೋದು, ಕಾಪಾಡ್ಕೋಬೋದು ಅಂತ. ಯಾಕಂದರೆ ಸುಮಾರು ಐತಿಹಾಸಿಕ ಸ್ಥಳಗಳು ಹಾಳಾಗೋಗಿದೆ. ಈಗ ನಮಗೆ ಮಕ್ಕಳಿಗೆ ತೋರಿಸ್ಬೇಕು, ನಮ್ಮ ಮುಂದಿನ ಪೀಳಿಗೆಗಳಿಗೆ ತೋರಿಸ್ಬೇಕಂದ್ರೆ ಏನೂ ಉಳಿದಿಲ್ಲ. ಉಳಿದಿರೋದನ್ನು ಚೆನ್ನಾಗಿ ಕಾಪಾಡ್ಕೊಳ್ಳೋಣ. ಇವರು ನಮ್ಮ ಊರಿನ ಹಿರಿಯರು ಸುಮತೀಂದ್ರ ನಾಡಿಗ್ ಅಂತೇಳಿ, ಬಹುಶಃ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಯಾಕಂದರೆ ಇವರ ಬರವಣಿಗೆಗಳು ಹೆಚ್ಚೆಚ್ಚು ಬರ್ತಾ ಇರುತ್ತೆ. ಸಂತೆಬೆನ್ನೂರು ಅಂದ ತಕ್ಷಣ ಇವ್ರ ಹೆಸರು ಇದ್ದೇ ಇರುತ್ತೆ. ಅವ್ರ ಜವಾಬ್ದಾರಿ ನೋಡಿ, ಅದು ಜವಾಬ್ದಾರಿ ಅಂದ್ಕೊಂಡು ಬೆಳಗ್ಗೆಯಿಂದ ದೇವಸ್ಥಾನದಲ್ಲೇ ಆಗಿಬಿಟ್ಟಿದ್ದಾರೆ ಅವರು. ಅಷ್ಟೇ ಅಲ್ಲ, ಈಗ ಮುಂಬರುವ ಕ್ಲಿಪ್ಪಿಂಗಲ್ಲಿ ನಮ್ಮ ಮುತಾಲಿಕ್ ದೇಸಾಯಿ, ಅಭಯ್ ಮುತಾಲಿಕ್ ದೇಸಾಯಿ ಅವರ ಮೊಮ್ಮಗ, ಅವನಿರೋದು ಫಾರಿನಲ್ಲಿ ಅವರ ಅಪ್ಪ ಅಮ್ಮನ ಜೊತೆ, ಅಲ್ಲಿ ಕುತ್ಕೊಂಡು ರಾಮನ ನೆನೆಸ್ಕೊಂಡು ಒಂದೆರಡು ಮಂತ್ರ ಹೇಳಿದಾನೆ. ಅದನ್ನು ಕ್ಲಿಪ್ಪಿಂಗ್ ಕೂಡ ನಂಗೆ ತುಂಬ ಖುಷಿ ಆಯಿತು. ಅವ್ರ ಅಜ್ಜಿ ನನಗೆ ಶೇರ್ ಮಾಡಿದರು, ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅದನ್ನು ನೋಡಿ. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಜೋಯ ಪಟೆ ಹನುಮಾನ ಚಾಲೀಸ ಹೋಯ ಸಿದ್ಧಿ ಸಾಖಿ ಗೌರೀಸ ತುಳಸಿದಾಸ ಹರಿ ಚೇರ ಕೀಜೆ ನಾಥ ಹೃದಯ ಮಹಾದೇವ ಕೀಜೆ ನಾಥ ಹೃದಯ ಮಹಾದೇವ ಪವನ ತನಯ ಸಂಕಟ ಹರಣ ಮಂಗಳ ಮೂರ್ತಿ ರೂಪ ರಾಮ ಲಖನ್ ಸೀತಾ ಸಹಿತ ಹೃದಯ ಬಸ ಸರ್ವಭೂಪ. ಸಿಯಾವರ್ ರಾಮಚಂದ್ರ ಕಿ ಜಯ, ಪವನ್ ಸುತ ಹನುಮಾನ್ ಕಿ ಜಯ.
ನಮ್ಮ ಹರಿಹರದಲ್ಲಿ ನಾರಾಯಣ ಆಶ್ರಮ ಅಂತ ಇದೆ. ನಾರಾಯಣ ಆಶ್ರಮ ಅಂತಂದರೆ ಇಲ್ಲಿ ಗುರುಗಳು ಹೇಳ್ತಾ ಇದ್ದಾರೆ, ಅವ್ರು ಹೇಳಿದ್ದನ್ನು ನಿಮಗೆ ಹೇಳೋಕ್ಕೆ ಮೀನ್ಸ್ ಕೇಳಿಸಲ್ಲ ಆ ಗಲಾಟೆಯಲ್ಲಿ, ಅದಕ್ಕೆ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಹಿಂದೆ ಅಯೋಧ್ಯೆಯಲ್ಲಿ ನೂರಾರು ವರ್ಷಗಳ ಹಿಂದೆ ಅಯೋಧ್ಯೆಯಲ್ಲಿ ದಂಗೆ ಎದ್ದಾಗ ಆ ರಾಮನ ಮೂಲ ರಾಮನ ವಿಗ್ರಹನ ಒಬ್ಬರು ಗುರುಗಳು ತೊಗೊಂಬಂದು ಒಂದು ಕಾಡಲ್ಲಿ ಕುತ್ಕೊಂಡ್ರು. ಅದು ನಮ್ಮ ಹರಿಹರದ ಕಾಡು, ಹೊಳ ನದಿ ತೀರದಲ್ಲಿರೋದ್ರಿಂದ ಅಲ್ಲಿ ಕುತ್ಕೊಂಡ್ರು. ಅಲ್ಲೊಂದು ಆಶ್ರಮ ಆಯಿತು. ಆಶ್ರಮದಲ್ಲಿ ಪೂಜೆ ಪುನಸ್ಕಾರಗಳು ಶುರು ಆಯಿತು. ಅಲ್ಲಿ ಅದೇ ನಾವು ರಾಮ ಮಂದಿರ ಅಂತಲೂ ಹೇಳ್ತೀವಿ, ನಾರಾಯಣಾಶ್ರಮ ಅಂತಲೂ ಹೇಳ್ತೀವಿ. ಈಗಲೂ ದೇವಸ್ಥಾನಗಳಿಗೆ ನಾವು ಹೋಗಿ ಬರ್ತೀವಿ. ಅಯೋಧ್ಯೆಯಲ್ಲಿರೋ ರಾಮ ಬಂದು ಹೋಗಿದ್ದ ಜಾಗ, ಮೂಲ ವಿಗ್ರಹ ಇದ್ದ ಜಾಗ ಅಂಥೇಳಿ ಅಲ್ಲಿ ರಾಮನ ಒಂದು ವಿಗ್ರಹ ಕೂಡ ಇದೆ. ಇಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನ, ದೊಡ್ಡ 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 ಪೂಜೆಗಳು ನಡೆಯುತ್ತೆ ಇಲ್ಲಿ. ಅದು ತುಂಬ ವಿಶೇಷತೆ. ಇದು ಅಮ್ಮ ಸಂಜೆ ದೀಪ ಹಚ್ಚಿರೋದು ಒಂದೆರಡು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಇದ್ದೀನಿ.